ನಿಖಿಲ್ಗೆ ಶಾಕ್ ನೀಡಿದ್ರಾ ಸಿದ್ದರಾಮಯ್ಯ? ಸುಮಲತಾ ಅವರ ವಿಚಾರದಲ್ಲಿ ಯೂ ಟರ್ನ್ ತೆಗೆದುಕೊಂಡಾರ ಮಾಜಿ ಸಿಎಂ? ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಮಂಡ್ಯ ಲೋಕಸಭಾ ಚುನಾವಣೆಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಪರವಾಗಿ ಪ್ರಚಾರಕ್ಕೆ ಹೋಗಿದ್ದಂತ ಸಿದ್ದರಾಮಯ್ಯ ಅವರು ಸುಮಲತಾ ಅವ್ರಿಗೆ ನನ್ನ ಕಡೆಯಿಂದ ಏನಾದ್ರು ಬೆಂಬಲ ಇದೆ ಅಂತ ಯಾರು ಬಂದ್ರೆ ಅವ್ರಿಗೆ ಮುಖಕ್ಕೆ ಮಂಗಳಾರತಿ ಎತ್ ಕಳಿಸಿ, ನಾನು ಯಾರಿಗೂ ಬೆಂಬಲ ಕೊಡಲ್ಲ, ನಾನ್ಯಾಕೆ ಪಕ್ಷೇತರ ಅಭ್ಯರ್ಥಿಗೆ ಬೆಂಬಲ ಕೊಡ್ಲಿ ಅಂತ ನೆನೆ ಹೇಳಿದ್ರು. ಆದ್ರೆ ಇವತ್ತಾಗಲೇ ಯೂ ಟರ್ನ್ ತಗೊಂಡಿದ್ದಾರೆ. ಬಿಜೆಪಿ ಪಕ್ಷನ ಅಧಿಕಾರದಿಂದ ದೂರ ಇಡೋ ಉದ್ದೇಶದಿಂದ ಮಾತ್ರ ನಾವು ಮೈತ್ರಿ ಸರ್ಕಾರ ರಚನೆ ಮಾಡಿದೀವಿ, ಸುಮಲತಾ ಅವರು ನಮ್ಗೇನ್ ವಿರೋಧಿ ಅಲ್ಲ, ನಮ್ ಶತ್ರು ಅಲ್ಲ ಅಂತ ಅಂದ್ಬಿಟ್ಟು ಸಿದ್ದರಾಮಯ್ಯ ಅವರು ಇವತ್ತು ಹೇಳಿಕೆ ನೀಡಿದ್ದಾರೆ. ಅಷ್ಟೇ ಅಲ್ದೇನೆ ಸುಮಲತಾ ಅವ್ರ ಪರವಾಗಿ ದರ್ಶನ್ ಹಾಗೂ ಯಶ್ ಅವರು ಮಂಡ್ಯದಲ್ಲಿ ಪ್ರಚಾರ ಮಾಡ್ತಿದ್ರೆ ಇವ್ರ ಸುತ್ತ ಕಾಂಗ್ರೆಸ್ ಹಾಗೂ ಬಿಜೆಪಿ ಬಾವುಟಗಳು ಎದ್ ಕಾಣುತ್ತಿದೆ. ಈ ಡೆವಲಪ್ಮೆಂಟ್ನೆಲ್ಲ ನೋಡಿದಂತ ಜನಗಳು ಸಿದ್ದರಾಮಯ್ಯ ಅವರು ಆಲ್ರೆಡಿ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಶಾಕ್ ಕೊಟ್ಟಿದ್ದಾರೆ. ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಸಿದ್ದರಾಮಯ್ಯ ಅವ್ರನ್ನ ಸೋಲ್ಸಿದ್ದು ಮತ್ತು ಹಳೆ ದ್ವೇಷ ಇವೆರಡು ಆರದ ಗಾಯದ ತರ ಬೂದಿ ಮುಚ್ಚಿದ ಕೆಂಡದ ತರ ಇದ್ದು ಸಿದ್ದರಾಮಯ್ಯ ಅವರು ಒಳಗಡೆನೆ ನಿಖಿಲ್ ಅವ್ರಿಗೆ ವಿರೋಧವಾಗಿ ಕೆಲಸ ಮಾಡ್ತಿದ್ದಾರೆ ಅಂತ ಮಾತಾಡ್ತಾ ಇದ್ದಾರೆ. ಅದೆಷ್ಟು ಮಟ್ಟಿಗೆ ನಿಜ ಅದು ಚುನಾವಣೆ ರಿಸಲ್ಟ್ ಬಂದಾಗಲೇ ಗೊತ್ತಾಗ್ತದೆ. ಮತ್ತಷ್ಟು ಅಪ್ಡೇಟ್ಸ್ ರಾಜ್ಯದಲ್ಲಿ ಏನಾಗ್ತಿದೆ ನಿಮ್ಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ನಿಖಿಲ್ಗೆ ಶಾಕ್ ನೀಡಿದ್ರಾ ಸಿದ್ದರಾಮಯ್ಯ? ಸುಮಲತಾ ಅವರ ವಿಚಾರದಲ್ಲಿ ಯೂ ಟರ್ನ್ ತೆಗೆದುಕೊಂಡಾರ ಮಾಜಿ ಸಿಎಂ?